ಈ ವಿಡಿಯೋದಲ್ಲಿ ನಿಮಗೆ ಐದರಿಂದ ಹತ್ತು ನಿಮಿಷದವರೆಗೆ ಒಂದು ಸಾವಿರ ಇಲ್ಲಾಂದ್ರೆ ಹದಿನೈದು ರೂಪಾಯಿ ಒಳಗಡೆ ದುಡ್ಬೋದು. ಅದು ಯಾವ ತರ ಅಂತ ಹೇಳ್ಬಿಟ್ಟು ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಕ್ ಹೋಗಬೇಡಿ. ನಿಮ್ಮಲ್ಲಿ ಆಲ್ಮೋಸ್ಟ್ ಹಲವಾರು ರೀತಿಯ ಅಕೌಂಟ್ಗಳು ಇದ್ದೇ ಇರ್ತವೆ. ಕೆಲವೊಬ್ರು I C I C bank ಆಗಿರ್ಬೋದು, ಇಲ್ಲಾಂದ್ರೆ ಎಸ್ ಬಿ ಐ ಬ್ಯಾಂಕ್ ಮತ್ತೆ ಇಂಡಿಯನ್ ಬ್ಯಾಂಕ್, ಈ ಕೆನರಾ ಬ್ಯಾಂಕ್ ಆಗಿರ್ಬೋದು, ಈ ತರ ಎಲ್ಲ ಇರ್ತವೆ. ನಿಮ್ಮಲ್ಲಿ ಯಾವ್ದು ಬ್ಯಾಂಕ್ ಅಕೌಂಟ್ ಇರುತ್ತೋ, ಫಾರ್ ಎಕ್ಸಾಂಪಲ್ ನಾನು ತೋರಿಸ್ತಾ ಇದೀನಿ, ನನ್ನ ಹತ್ರ ಎಸ್ ಬಿ ಐ ಬ್ಯಾಂಕ್ ಇದೆ ಅನ್ಕೊಳ್ಳಿ, S B I bank reward ಅಂತ ಹೇಳ್ರಿ. ಇಲ್ಲಾಂದ್ರೆ ಕೆಲವೊಬ್ರು ಇಂಡಿಯನ್ ಬ್ಯಾಂಕ್ ಇರುತ್ತೆ, ಇಂಡಿಯನ್ ಬ್ಯಾಂಕ್ ರಿವಾರ್ಡ್ ಅಂತ ಹೇಳ್ರಿ. ಸೊ ಈ ತರ ನಾವು ಟೈಪ್ ಮಾಡಿದ್ರೆ ಇಲ್ಲಿ ನಮ್ಮ ಮೇನ್ ಮೇನ್ ಅಲ್ಲೇ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಸೊ ಅದನ್ನ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಒಂದು ಇಂಟರ್ ಪೇಜ್ ಓಪನ್ ಆಗಿದ ತಕ್ಷಣ ಇಲ್ಲಿ ನೀವು ಮೊದಲು ರಿಜಿಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಈ ವೆಬ್ಸೈಟ್ ಅಲ್ಲಿ ಇಲ್ಲಿ ರಿಜಿಸ್ಟರ್ ಇದ್ದಾರೆ, ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಕಸ್ಟಮರ್ I D ಮತ್ತು ನಾಲ್ಕು ಮೊಬೈಲ್ ನಂಬರ್ ನ ಕ್ಲಿಕ್ ಮಾಡ್ಬಿಟ್ಟು ಇಲ್ಲಿ ಕ್ಯಾಪ್ಚರ್ ಕೋಡ್ ಹಾಕಿ ಸಬ್ಮಿಟ್ ಕೊಟ್ಕೊಳ್ರಿ. ಅಂದ್ರೆ ನಿಮ್ಮ ಟ್ರಾನ್ಸಾಕ್ಷನ್ ಮೇಲೆ ಇದು ವರ್ಕ್ ಆಗುತ್ತೆ. ನೀವೇನೆಲ್ಲ ಎಷ್ಟೆಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ರು ಅದ್ರ ಮೇಲೆ ಡಿಪೆಂಡ್ ಅಪ್ ಆಗಿರುತ್ತೆ. ನೆಕ್ಸ್ಟ್ ನೀವೆಲ್ಲ ಲಾಗಿನ್ ಆದ ತಕ್ಷಣ ನಮಗೆ ಇಲ್ಲಿ ರೈಟ್ ಕಾರ್ನರ್ ಇಲ್ಲಿ ಕಾಣಿಸ್ತದೆ ನೋಡಿ ಆಯ್ ಅಂತ ಹೇಳ್ಬಿಟ್ಟು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪಾಯಿಂಟ್ಸ್ ನೋಡ್ತಾ ಇರ್ಬೋದು, ನೀವು ಎಷ್ಟು ಅರ್ನ್ ಮಾಡ್ಕೊಂಡಿದ್ರ ಅಂತ ಹೇಳ್ಬಿಟ್ಟು. ಅರ್ನ್ ಗ್ರೀನ್ ಪಾಯಿಂಟ್ಸ್ ಹಂಡ್ರೆಡ್ ಇದೆ. ಹಂಡ್ರೆಡ್ ನಾವು ಈಸಿಯಾಗಿ ಕನ್ವರ್ಟ್ ಮಾಡ್ಕೋಬಹುದು ಯಾವ ತರ ಅಂತ ಹೇಳ್ಬಿಟ್ಟು. ಇಲ್ಲಿ ಗಿಫ್ಟ್ ವಾಚರ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಬೈ ಪರ್ಚೇಸ್ ಅನ್ನ ಮಾಡ್ಕೊಳ್ಬಹುದು. ಯಾವ್ದಾದ್ರು ಇದು ಫ್ಲಿಪ್ಕಾರ್ಟ್ ಅಲ್ಲಿ ಅಥವಾ ಅಮೆಜಾನ್ ಅಲ್ಲಿ ಈ ವಾಚರ್ ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಅಲ್ಲಿ ನೂರು ಪಾಯಿಂಟ್ ಇದ್ರೆ ನೂರು ರೂಪಾಯಿ ಕಟ್ ಆಗುತ್ತೆ. ಇಲ್ಲ ನಿಮಗೆ ಹೆಚ್ಚು ಹೆಚ್ಚು ಪಾಯಿಂಟ್ಸ್ ಹೇಳಿದ್ರೆ ಅಷ್ಟು ಕಡಿಮೆ ನಿಮಗೆ ಅಮೆಜಾನ್ ಅಥವಾ ಫ್ಲಿಪ್ಕಾರ್ಟ್ ಅಲ್ಲಿ ಅಷ್ಟು ತರ ಕಮೆಂಟ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಾವು ಈ ತರನ ಈಸಿಯಾಗಿ ದುಡ್ಡನ್ನು ಉಳಿಸ್ಕೊಳ್ಬಹುದು. ಫ್ರೆಂಡ್ಸ್, ಇ ಕಾಮರ್ಸ್ ಅಂತ ಇದೆ ನೋಡಿ, ಅಲ್ಲಿ ಇ ಕಾಮರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ತರ ಶಾಪಿಂಗ್ ಮತ್ತೆ ಇನ್ಸ್ಟಾ ವಾಚರ್ ಮತ್ತೆ ಬೈ ಆಫರ್ ಈ ಮೂರು ಇದಾವೆ. ನೀವು ಯಾವ್ದನ್ನ ಒಂದನ್ನ ಆಯ್ಕೆ ಮಾಡ್ಕೊಂಡು ಚೂಸ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಇಲ್ಲಿ ಗಿಫ್ಟ್ ವಾಚರ್ ನಿಮ್ಗೆ ಹೇಳ್ಕೊಟ್ಟು ಮೊದಲು, ಇಲ್ಲಾಂದ್ರೆ ನೀವು ಮೊಬೈಲ್ ಅಲ್ಲಿ ರೀಚಾರ್ಜ್ ಮಾಡ್ಕೊಳ್ಬಹುದು ಈಸಿಯಾಗಿ. ಆ ಪಾಯಿಂಟ್ಸ್ ನ ಇಲ್ಲಿ ಕಟ್ ಮಾಡ್ಕೊಂಡ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಪೋಸ್ಟ್ ಪೇಡ್ ಇದೆ, ಫಾಸ್ಟ್ ಆಗಿ ರೀಚಾರ್ಜ್, ಎಲೆಕ್ಟ್ರಾನಿಕ್ ಎನಿ ಒನ್ ನೀವು ಮಾಡ್ಕೊಳ್ಬಹುದು ಈ ವಾಚರ್ ಇಂದ. ನೆಕ್ಸ್ಟ್ ಇಲ್ಲಿ ಎಸ್ ಬಿ ಐ ಗ್ರೀನ್ ಫಂಡ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮೆಲ್ಲ ಡೀಟೇಲ್ಸ್ ಎಲ್ಲ ಹಾಕ್ಬಿಟ್ಟು ಸಬ್ಮಿಟ್ ಮಾಡ್ಕೊಟ್ಕೊಡ್ರಿ ನಿಮಗೆ. ನೆಕ್ಸ್ಟ್ ಇಲ್ಲಿ ಆಫರ್ ಅಂತ ಇದೆ ನೋಡಿ, ಈ ಕೆಳಗಡೆ ಬಂದ್ರೆ ಇಲ್ಲಿ ಪಕ್ಕಕ್ಕೆ S B I green card ಇದೆಯಲ್ಲ, ಅಲ್ಲಿ ಆಫರ್ ಅಂತ ಹೊಡೆದ್ರೆ ನೀವು ಆಲ್ಮೋಸ್ಟ್ ಎಲೆಕ್ಟ್ರಾನಿಕ್ಸ್ ಇದೆ, ಎಂಟರ್ಟೈನ್ಮೆಂಟ್ ಮತ್ತೆ ಫ್ಯಾಷನ್, ಫುಡ್ ಎನಿ ಇಲ್ಲಿ ಕಾರ್ಡ್ ಇಂದ ಯೂಸ್ ಮಾಡ್ಕೊಳ್ಬಹುದು. ಮತ್ತೆ ಇಲ್ಲಿ ನೀವು ಮೂವಿ ಟಿಕೆಟ್ ಏನಾದ್ರು ಬೈ ಮಾಡಂಗಿದ್ರೆ ನೀವು ಎಸ್ ಬಿ ಐ ಇಂದ ಅಲ್ಲ ಸಾರಿ ಈ ರಿವಾರ್ಡ್ ಇಂದ ನೀವು ಮೂವಿ ಟಿಕೆಟ್ ಸಹ ಈಸಿಯಾಗಿ ಬುಕ್ ಮಾಡ್ಕೊಳ್ಬಹುದು. ಅದೇ ಸಹ ಇಲ್ಲಿ ಟ್ರಾವೆಲ್ಸ್ ಇದೆ, ಟ್ರಾವೆಲ್ಸ್ ಅಂತ ಬುಕಿಂಗ್ ಮಾಡ್ಬೇಕಾದ್ರೆ ಸಹ ನಾವು ಈ ರಿಡೀಮ್ ಪಾಯಿಂಟ್ಸ್ ಅನ್ನ ನಾವು ಯೂಸ್ ಮಾಡ್ಕೊಳ್ಬಹುದು. ಈ ತರ ನಿಮಗೆ ಟ್ರಾನ್ಸಾಕ್ಷನ್ ಮೇಲೆ ನಿಮ್ಮಲ್ಲಿ ಡಿಪೆಂಡ್ ಅಪ್ ಆಗಿರುತ್ತೆ. ಈಸಿಯಾಗಿ ನಾವು ಗಿಫ್ಟ್ ವಾಚರ್ ಅನ್ನ ಪಡ್ಕೊಳ್ಬಹುದು.